ತಾವು ನೋಡ್ಬೋದು ವೀಕ್ಷಕರೇ, ನಾನು ದ್ರಾಕ್ಷಿ ತೋಟದ ಮಧ್ಯದಲ್ಲಿ ನಿಂತು ಆಂಕರಿಂಗ್ ಮಾಡ್ತಾ ಇದ್ದೀನಿ. ಯಾಕೆ ರಾಧಾ ಹಿರೇಗೌಡರು ಹೋಗಿ ದ್ರಾಕ್ಷಿ ತೋಟದ ಮಧ್ಯೆ ನಿಂತು ಆಂಕರಿಂಗ್ ಮಾಡ್ತಾ ಇದ್ದಾರೆ ಅಂತ ತಮಗೊಂದು ಸ್ವಲ್ಪ ಕುತೂಹಲ ಇರಬಹುದು. ಈ ದ್ರಾಕ್ಷಿ ತೋಟಕ್ಕೆ ಒಂದು ವಿಶೇಷವಾದಂತಹ ಒಂದು ಮಹತ್ವ ಇದೆ. ಯಾಕೆ ಅಂತಂದ್ರೆ ಈ ಒಂದು ದ್ರಾಕ್ಷಿ ತಳಿ ಏನಿದೆ ಇದು ಈ ನೆಲದಲ್ಲಿ, ಈ ಭೂಮಿಯಲ್ಲಿ, ಈ ಮಣ್ಣಲ್ಲೇ ಬೆಳೆಯುವಂಥದ್ದು. ಇದರ ಹೆಸರು Bengaluru blue. So Bengaluru blue ಅನ್ನುವಂತಹ ದ್ರಾಕ್ಷಿ ತಳಿ ಈ ನೆಲದಲ್ಲಿ ಮಾತ್ರ ಬೆಳೆಯುವಂಥದ್ದು. ಹಾಗಾಗಿನೇ ಇದು ವೆರಿ ಫೇಮಸ್. ಅಂದಹಾಗೆ ಈ ನೆಲ, ಈ ಮಣ್ಣು ವೀಕ್ಷಕರೇ, ಕಳೆದ ಮೂರು ವರ್ಷಗಳಿಂದ ಸತತವಾಗಿ ಹೋರಾಟ ನಡೆಸ್ತಾ ಇದ್ದಾರಲ್ಲ ದೇವನಹಳ್ಳಿ ಭಾಗದ ರೈತರು, ನಮ್ಮ ಜಮೀನನ್ನ ಬಿಟ್ಕೊಡಲ್ಲ, ನಾವು ನಮ್ಮ ಮಣ್ಣನ್ನ ಬಿಟ್ಕೊಡಲ್ಲ, ರಕ್ತ ಬೇಕಾದ್ರೆ ಸುರಿಸ್ತೀವಿ ಅಂತ. ಇದೇ ಮಣ್ಣು, ಇದೇ ನೆಲ ನೋಡಿ, ಎಷ್ಟು ಫಲವತ್ತಾದಂತಹ ಭೂಮಿಯನ್ನ K I A D B ಆಕ್ರಮಿಸಿಕೊಳ್ಳುತ್ತೆ, ಅತಿಕ್ರಮಿಸಿಕೊಳ್ಳುತ್ತೆ ಅಂದ್ರೆ ಇಂತಹ ಫಲವತ್ತಾದಂತಹ ಮಣ್ಣಿನಲ್ಲಿ ಬೆಳೆದಂತಹ ಬೆಳೆಯನ್ನು ಮತ್ತು ಭೂಮಿಯನ್ನು ಅದು ಹೇಗೆ ರೈತ ಬಿಟ್ಕೊಡ್ತಾನೆ? ನೀವಾದ್ರೆ ಬಿಟ್ಕೊಡ್ತೀರಾ? ನಾವಾದ್ರೆ ಬಿಟ್ಕೊಡ್ತೀವಾ? ಈ ಭಾಗದ ರೈತರು ಮಾತ್ರ ಯಾಕೆ ಬಿಟ್ಕೊಡ್ಬೇಕು? ನೋಡಿ, ಫಲವತ್ತಾದ ಭೂಮಿ ಇಲ್ಲ ಅಂತ. ಈಗ ಬೆಂಗಳೂರಿನ ಆಚೆನ ಆಚೆಯ ಜನರು ಆ ಈ ರಾಜಕಾರಣಿಗಳು ಮತ್ತು ರೈತರ ನಡುವೆ ನಡೀತಾ ಇರುವಂತಹ ಈ ಒಂದು ಹೋರಾಟವನ್ನ ನೋಡ್ತಾ ಇರೋರಿಗೆ, ಏ ಅಲ್ಲೇನು ಬೆಳೆಯಲ್ಲ, ಅಲ್ಲಿ ಸೈಟ್ಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಒಂದೊಂದು ಸೈಟ್ಗೆ ಈಗಾಗಲೇ ರಿಜಿಸ್ಟ್ರೇಷನು ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ, ಬಿಲ್ಡರ್ಸ್ಗಳು ಬಂದು ಇಲ್ಲಿ ಆ ಬಹಳಷ್ಟು ಅಗ್ರಿಮೆಂಟ್ಸ್ ಮಾಡ್ಕೊಂಡಿದ್ದಾರೆ ಅನ್ನುವಂಥ ವಿಚಾರಗಳನ್ನ ತೇಲಿ ಬಿಡ್ತಾ ಇದ್ದಾರೆ. ಇದೇನ್ರಿ ಅಗ್ರಿಮೆಂಟು? ಇದು ಅಗ್ರಿಮೆಂಟು ನೋಡಿ, ಇದ ಅಗ್ರಿಮೆಂಟು, ಇದ ಅಗ್ರಿಮೆಂಟು ಎಷ್ಟು ಬೇಕು ನಿಮಗೆ? ಇಂತಹ ಫಲವತ್ತಾದಂತಹ ಭೂಮಿಯನ್ನ ಆಕ್ರಮಿಸಿಕೊಂಡು ಅತಿಕ್ರಮಿಸಿಕೊಂಡು ನೀವು ರೈತರ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಹಾಕ್ಬೇಕಂತ ಇದ್ದೀರಾ? ಏನೇನು ಗುಂಪುಗಾರಿಕೆ, ಏನೇನು ಒಳಜಗಳ, ಏನೇನು ಒಗ್ಗಟ್ಟನ್ನ ಮುರಿಯೋದಕ್ಕೆ ಎಷ್ಟು ಪ್ರಯತ್ನ ಪಟ್ಟರು ಕೂಡ ಕಳೆದ ಮೂರು ವರ್ಷಗಳಿಂದ ರೈತರು ಈ ಭೂಮಿಗೋಸ್ಕರ ಹೋರಾಟ ನಡೆಸ್ತಾ ಇದ್ದಾರೆ. ಯಾವೊಬ್ಬ ಸಚಿವ ಇಲ್ಲಿಗೆ ಬಂದು ನೋಡಿದ್ದೀರಾ? ಎಂ ಬಿ ಪಾಟೀಲ್ರೇ, ತಾವು ಇಲ್ಲಿಗೆ ಬಂದು ನೋಡಿದ್ದೀರಾ? ಈ ಭೂಮಿಯ ಬೆಲೆ ತಮಗೆ ಗೊತ್ತಾ? ನಾನು ಹೇಳ್ತಾ ಇರೋದು ರಿಯಲ್ ಎಸ್ಟೇಟ್ ಅಥವಾ ಬಿಲ್ಡರ್ಸ್ ದೃಷ್ಟಿಯಿಂದ ಅಲ್ಲ, ರೈತರ ದೃಷ್ಟಿಯಿಂದ. ಇಂತಹ ಒಳ್ಳೆಯ ಬೆಲೆ ಕೊಡುವಂತಹ ಭೂಮಿಯನ್ನ ನೀವು ಆಕ್ರಮಿಸಿಕೊಂಡು ಅದೇನ್ ಮಾಡ್ತೀರಾ? ಹಾಗಾದ್ರೆ ಹೊಟ್ಟೆಗೆ ಏನ್ ತಿನ್ನೋಣ, ಹೊಟ್ಟೆಗೆ ಏನ್ ತಿನ್ನೋಣ ಅಂತ. ಅದು ಬೆಂಗಳೂರಿನ ಸುತ್ತಮುತ್ತ ಜನ ನೀವು ಎಲ್ಲರೂ ತರಕಾರಿ, ಹೂವು, ಹಣ್ಣು ಈ ರೀತಿ ಹಲವಾರು ರೀತಿಯಾದಂಥ ಪದಾರ್ಥಗಳನ್ನ ಸೇವಿಸ್ತೀರಲ್ಲ, ಅದೆಲ್ಲವೂ ಕೂಡ ಈ ಫಲವತ್ತಾದಂತಹ ಭೂಮಿಯಿಂದ ಬರುವಂಥದ್ದು. ಇಂತಹ ರೈತರ ಹೋರಾಟವನ್ನ ಕೇವಲ ದಿಕ್ಕು ತಪ್ಪಿಸುವಂತಹ ಪ್ರಯತ್ನ ಮಾಡಿ ಈಗಾಗಲೇ ಬಹಳಷ್ಟು ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿದ್ದಾರೆ ವೀಕ್ಷಕರೇ. ಅಲ್ಲಿ ಎಲ್ಲೆಲ್ಲಿ ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ಯಾವ್ಯಾವ ರೀತಿಯಾದಂತಹ ಏರೋಸ್ಪೇಸ್ ಪಾರ್ಕ್ ಮಾಡಿದ್ದಾರೆ, ಯಾರ್ಯಾರು ಕೊಟ್ಟಿದ್ದಾರೆ, ಈ ರಿಯಾಲಿಟಿ ಚೆಕ್ ಅನ್ನ ನಿಮ್ಮ ಗ್ಯಾರಂಟಿ ನ್ಯೂಸ್ ಮಾಡೋದಕ್ಕೆ ಇವತ್ತು ಇಲ್ಲಿಗೆ ಬಂದಿದೆ. ಎಸ್, ದೇವನಹಳ್ಳಿ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಯನ್ನ ವಶಪಡಿಸಿಕೊಳ್ಳೋದಕ್ಕೆ ಏನು ಸರ್ಕಾರ ತೀರ್ಮಾನ ಮಾಡಿದೆ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಇದನ್ನ ಈ ವಿಚಾರವನ್ನ ಕೈಗೆತ್ತಿಕೊಳ್ತು. ಫಸ್ಟ್ ಫೇಸ್ ಅಲ್ಲಿ ಸಾಕಷ್ಟು ಭೂಮಿಯನ್ನ ಅವರು ವಶಪಡಿಸಿಕೊಂಡ್ರು. ಆದ್ರೆ ಅಲ್ಲಿ ಮಾಡ್ತಾ ಇರುವಂತ ಏರೋಸ್ಪೇಸ್ ಪಾರ್ಕ್ ಅನ್ನ ಕೂಡ ತಮಗೆ ತೋರಿಸ್ಬೇಕು. ಯಾವ ರೀತಿ ಏರೋಸ್ಪೇಸ್ ಪಾರ್ಕ್ ಅನ್ನ ಫಸ್ಟ್ ಫೇಸ್ ಅಲ್ಲಿ ಇವರು ನಿರ್ಮಾಣ ಮಾಡಿದ್ದಾರೆ, ಯಾವ ತರ ಪಾರ್ಕ್ ಆಗಿದೆ ಎಲ್ಲವನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ರೈತರು ಕೂಡ ಇದ್ದಾರೆ. ಗ್ಯಾರಂಟಿ ನ್ಯೂಸ್ ಇಲ್ಲಿಗೆ ಬಂದಿದೆ ಅಂದ ತಕ್ಷಣ ರೈತರು ಕೂಡ ಬಂದಿದ್ದಾರೆ. ಇದೇನು ತುಂಬಾ ಪ್ರೀ ಪ್ಲಾನ್ಡ್ ಏನು ನಮ್ದು ರಿಪೋರ್ಟಿಂಗ್ ಅಲ್ಲ, ನಾವು ಯಾರಿಗೂ ಗೊತ್ತಿಲ್ಲದ ಹಾಗೆ ರಿಯಾಲಿಟಿ ಚೆಕ್ಗೆ ಬಂದಿರೋದು ವೀಕ್ಷಕರೇ. ಹೊರಗಡೆ ನಿಂತಂತ ಬಹಳಷ್ಟು ಜನ ಇದೇನೋ ಲಪಡ ಇರ್ಬೋದು, ಇದೇನೋ ಇರ್ಬೋದು ಅಂತ. ಆದ್ರೆ ನೋಡಿ, ಈ ಫಲವತ್ತಾದಂತಹ ಜಮೀನಿನ ದರ್ಶನ ನಿಮ್ಗೆ ಮಾಡಿಸ್ಬೇಕಾಗಿತ್ತು, ಅದಕ್ಕೆ ನಾನು ಬಂದಿದ್ದೀನಿ. ಸೊ ಇಲ್ಲಿಂದ ಆರಂಭ ಆಗಿ ಸುಮಾರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನ ಸರ್ಕಾರ ವಶಪಡಿಸಿಕೊಳ್ಳೋದಕ್ಕೆ ಈಗ ತೀರ್ಮಾನ ಮಾಡಿದೆ. ರೈತರು ಇದ್ದಾರೆ. ಅದೇ ರೀತಿ ನಾನು ಸುತ್ತಮುತ್ತ ಹೇಗಿದೆ, ಇಲ್ಲಿಯವರೆಗೆ ಕೆ ಐ ಡಿ ಬಿ ವಶಪಡಿಸಿಕೊಂಡಿರುವಂತಹ ಭೂಮಿಯನ್ನ ಯಾವ ರೀತಿ ಏರೋಸ್ಪೇಸ್ ಪಾರ್ಕ್ ಮಾಡಿದ್ದಾರೆ ಅನ್ನುವಂತಹ ರಿಯಾಲಿಟಿ ಚೆಕ್ ಅನ್ನು ಕೂಡ ನಿಮ್ಗೆ ನಾನು ಮಾಡಿ ತೋರಿಸ್ತೀನಿ.